ಧಿಕ್ಕಾರ. ಉದ್ಯೋಗಾಕಾಂಕ್ಷಿ ವಿರೋಧಿ ಕೆಇ ನೀತಿಗೆ ಧಿಕ್ಕಾರ, ಧಿಕ್ಕಾರ. ಹೆಚ್ಚುವರಿ ಅರ್ಜಿ ಶುಲ್ಕನ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಫ್ರೀಯಾಗಿ ನಡೆಸಿ, ಫ್ರೀಯಾಗಿ ನಡೆಸಿ. ಬೇಕೇ ಬೇಕು, ಬೇಕೇ ಬೇಕು. ಯುವಜನ ವಿರೋಧಿ ಸರ್ಕಾರಕ್ಕೆ, ಯುವಜನ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು. ವಿದ್ಯಾರ್ಥಿ ಯುವಜನ ಗುಡುಗಿದರೆ, ವಿದ್ಯಾರ್ಥಿ ಯುವಜನ ಗುಡುಗಿದರೆ ಬೇಕೇ ಬೇಕು. ಯುವಜನ ವಿರೋಧಿ ಕೆ ನೀತಿಗೆ We want! ಬೇಕೇ ಬೇಕು, ಬೇಕೇ ಬೇಕು. ಇಂಕಿಲಾಬ್! ಇಂಕಿಲಾಬ್! ಗಳಲ್ಲಿ ಹಗಲ ರಾತ್ರಿ ಪರಿಶ್ರಮ ಪಟ್ಟು ಅಧ್ಯಯನ ಮಾಡ್ಯಾರ. ತಮಗೆ ಇನ್ನೊಂದು ವಿಷಯ ಗೊತ್ತಿರ್ಬೇಕು, ಇವತ್ತ ಒಂದ್ ಹೊತ್ತಿನ ಊಟದ್ದು ಟೋಕನ್ ಉಳಿದ್ರ ನಾಳೆಗೆ ಬರ್ತದ ಆ ಕೂಪನ್ ಅಂತೇಳಿ ಶಿವಾಜಿ ಸರ್ಕಲ್ದಾಗ ಏನಾದ್ರು ಫ್ರೀ ಊಟ ಅಂದ್ರೆ ಅಲ್ಲಿ ಹೋಗ್ತಾರ. ಗಣಪತಿ ಚೌಕ, ದೇವಿ ಕುಂಡ್ರದಲ್ಲಿ ಎಲ್ಲೆಲ್ಲಿ ಊಟ ಇರ್ತದೆ ಅಲ್ಲಿ ಹುಡುಕಿ ಹೋಗ್ತಕ್ಕಂಥ ಪರಿಸ್ಥಿತಿ ಅದ. ಇದು ಏನಂತ ತೋರಿಸ್ಕೊಡ್ತಾ ಅಂದ್ರ ಇವತ್ತಿರ್ತಕ್ಕಂಥ ಬಡತನ, ಮಧ್ಯಮ ವರ್ಗದ ಸಮಸ್ಯೆ, ಈ ಸಮಸ್ಯೆಗಳನ್ನ ಸರ್ಕಾರ ಸರಿಯಾಗಿ ಅರ್ಥ ಮಾಡ್ಕೋತಿಲ್ಲ. ಇದ್ರ ಬದಲಿ ಯುವಕರ ಮೇಲೆ ಇಡೀ ಗೃಹ ಇಲಾಖೆಯ ಒಂದು ರಣಹದ್ದಿನ ಕಣ್ಣು ಬಿಟ್ಟು ಹೋರಾಟ ಚಳವಳಿಗಳನ್ನು ದಮನ ಮಾಡೋ ಪ್ರಯತ್ನ ಮಾಡ್ತಾ ಇದಾರೆ. ನಾವು ಮತ್ತೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ, ನೀವು ಕರೆದಿರದೆ ಒಂದು ಉಗುರ್ಚೂರ್ನಷ್ಟು ಈ ಪೋಸ್ಟ್ಗಳಿಗೆ ಕೂಡ ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಹಣ ದೋಚ ಮಾಡುವ ಪ್ರಯತ್ನ ಮುಂದುವರೆದ್ರ ಮುಂಬರುವ ದಿನಗಳಲ್ಲಿ ಸರ್ಕಾರ ಬದಲಿಸುವವರೆಗೆ ಒಂದು ಹೋರಾಟ ಚಳವಳಿ ಮುಂದುವರಿತದ. ನಮ್ಮ ಉದ್ದೇಶ ಇಷ್ಟೇ, ಇವತ್ತು ಪ್ರೀ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು. ಯಾಕೆ ಪ್ರೀ ಎಕ್ಸಾಮ್ ಕಂಡಕ್ಟ್ ಮಾಡ್ಬೇಕಂದ್ರ ಅತಿವೃಷ್ಟಿಯಿಂದ ನಮಗೆ ತಿನ್ನಕ್ಕೆ ಅನ್ನನೂ ಇಲ್ಲ, ಇನ್ನು ಹಾಕಕ್ ರೊಕ್ಕ ಎಲ್ಲಿ ಬರ್ತದ, ಆ ಪರಿಸ್ಥಿತಿ ಒಳಗಿದೇವೆ ನಾವು. ಸೊ ಎಲ್ಲಾ ಎಕ್ಸಾಮ್ಗಳನ್ನ ಪ್ರೀ ಕಂಡಕ್ಟ್ ಮಾಡಬೇಕು. ಅದು ಅಷ್ಟೇ ಅಲ್ಲ, ಒಂದ್ ಸೆಂಟರಿಂದ ಇನ್ನೊಂದು ಸೆಂಟರ್ಗೆ ಅಂದ್ರೆ ಡಿಸ್ಟ್ರಿಕ್ಟ್ ಟು ಡಿಸ್ಟ್ರಿಕ್ಟ್ ಹೋಗ್ಬೇಕಾದಾಗ ಎಲ್ಲಾ ಸ್ಪರ್ಧಾರ್ಥಿಗಳಿಗೆ, ಉದ್ಯೋಗಾಕಾಂಕ್ಷಿಗಳಿಗೆ ಅವತ್ತಿನ ಹಾಲ್ ಟಿಕೆಟ್ ನೋಡಿ ಅವ್ರಿಗೆ ಫ್ರೀ ಟ್ರಾನ್ಸ್ಪೋರ್ಟ್ ಅರೇಂಜ್ಮೆಂಟ್ ಮಾಡಬೇಕು. ಮುಂದರದು ಈಗೇನ್ ತುಮಕೂರೊಳಗ ಬೇರೆ ಬೇರೆ ಭಾಗದೊಳಗ ಎಕ್ಸಾಮ್ ಬರಿಲಕ್ ಹೋದಂತ ವಿದ್ಯಾರ್ಥಿಗಳಿಗೆ ಅವತ್ತು ನೈಟ್ ಹಾಲ್ಟ್ ಮಾಡ್ಬೇಕಂದ್ರ ಒಂದು ಪ್ರೊಫೆಷನಲ್ ಹಾಸ್ಟೆಲ್ಗಳನ್ನು ಸೆಟ್ ಮಾಡತ್ತಾರ. ಅಂತ ಹಾಸ್ಟೆಲ್ಗಳು ಎಲ್ಲಾ ಜಿಲ್ಲಾದಾಗೂ ಇರ್ಬೇಕು. ನಮ್ಮ ಉದ್ಯೋಗಾಕಾಂಕ್ಷಿಗಳು ಪರೀಕ್ಷೆ ಬರೀಲಕ್ ಹೋಗಿ ಬಸ್ ಸ್ಟ್ಯಾಂಡ್ ಮುಂದೆ ಎಲ್ಲೋ ಲಾಜ್ಗಳಿಗೆ ಕೊಟ್ಟು ರೊಕ್ಕ ಇಲ್ಲ, ಬಸ್ ಸ್ಟ್ಯಾಂಡ್ ಬಿದ್ದು ಇವತ್ತು ಪರೀಕ್ಷೆ ಬರೀತಕ್ಕಂಥ ಪರಿಸ್ಥಿತಿ ಅದ. ಅವ್ರ ಬಿಲ್ಡಿಂಗ್ಗಳನ್ನು ಕಟ್ಟ್ಯಾರ. ಮೊನ್ನೆ ಏನು ಸಚಿವರು ಹೇಳ್ಯಾರ, ಅದು ಎಲ್ಲಾ ಜಿಲ್ಲಾ ಕೇಂದ್ರದಲ್ಲಿ ಇರ್ತಕ್ಕಂಥ ವೃತ್ತಿಪರ ಹಾಸ್ಟೆಲ್ಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂಥ ಅಭ್ಯರ್ಥಿಗಳಿಗೆ ಫ್ರೀಯಾಗಿ ಕೊಡಬೇಕು. ಹಾಸ್ಟೆಲ್ ಊಟ ಮತ್ತು ವಸತಿ ಯೋಜನೆ, ಇಂಥ ಒಂದು ಪ್ರಮುಖ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇವತ್ತು ಹೋರಾಟನ ಬಿಜಾಪುರ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ. ಈ ಹೋರಾಟ ಯಶಸ್ವಿ ಆಗೇ ಆಗ್ತದ. ಒಂದ್ ವೇಳೆ ಸರ್ಕಾರ ಸ್ಪಂದಿಸಲಿಲ್ಲ ಅಂದ್ರ ಮುಂದೆ ಹದಿನೇಳನೇ ತಾರೀಕಿಗೆ ರಾಜ್ಯ ಮಟ್ಟದ ಯುವಜನರ ಆಗ್ರಹ ಸಮಾವೇಶ ಅದ. ಅಲ್ಲಿ ಕರ್ನಾಟಕದ ಮಾಜಿ ಲೋಕಾಯುಕ್ತರು, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಂತ ಜಸ್ಟಿಸ್ ಸಂತೋಷ್ ಹೆಗಡೆ ಸರ್ ಬರತ್ತಾರ, Shri S R Hiremath sir ಹಿರಿಯ ಹೋರಾಟಗಾರರು ಅವ್ರು ಅದಾರ. ಅವ್ರ ಮಧ್ಯೆನೂ ಈ ವಿಷಯಗಳನ್ನು ಚರ್ಚೆ ಮಾಡೇವಿ. ಅವ್ರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಯವ್ರನ್ನ ಭೇಟಿ ಆಗ್ತೇವೆ ನಿಯೋಗದೊಳಗ. ಈ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಸರ್ಕಾರ ಸ್ಪಂದಿಸಲಿಲ್ಲ ಅಂದ್ರ ಮುಂಬರುವ ದಿನಗಳಲ್ಲಿ ಈ ದೇಶದ ಯುವಕರು ಬೀದಿಗಿಳಿತಾರ, ಯಾವುದಕ್ಕೂ ಹೆದರಲ್ಲ. ಒಂದೇ ಅಜೆಂಡಾ ಅವಾಗ ಜಾಬ್ ಆರ್ ಜೈಲ್, ಉದ್ಯೋಗ ಕೊಡ್ರಿ ಇಲ್ಲ ಜೈಲಿಗೆ ಹಾಕ್ರಿ. ಇದೇ ಒಂದು ಸ್ಲೋಗನ್ ಅನ್ನು ಪಾಪ್ಯುಲರ್ ಮಾಡ್ಬೇಕಾಗ್ತದ. ಸೊ ನಮ್ಮ ಬಹಳ ಪ್ರಮುಖ ಬೇಡಿಕೆಗಳೇನಿದ್ದು ಅದು ಮೊನ್ನೆ ನಾಲ್ಕನೇ ತಾರೀಕಿಗೆ ಅನೌನ್ಸ್ ಮಾಡೇವಿ. ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ಭರ್ತಿ ಮಾಡಬೇಕು, ಸ್ಟೇಟ್ ಅಂಡ್ ಸೆಂಟ್ರಲ್ ಗೌರ್ಮೆಂಟ್. ರಾಜ್ಯ ಸರ್ಕಾರದಲ್ಲಿ ಎರಡು ಲಕ್ಷ ಎಂಬತ್ತೆಂಟು ಸಾವಿರ ಹುದ್ದೆಗಳದಾವ, ಕೇಂದ್ರ ಸರ್ಕಾರದಲ್ಲಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಹುದ್ದೆಗಳದಾವ. ಇವು ಈ ಕೂಡಲೇ ಭರ್ತಿ ಮಾಡಬೇಕು. ಇನ್ನ ನೇಮಕಾತಿಯಲ್ಲಿನ ಭ್ರಷ್ಟಾಚಾರ ತಡೆಗಟ್ಟಬೇಕು, ಸಂಪೂರ್ಣ ಪಾರದರ್ಶಕದಂತ ಎಕ್ಸಾಮ್ ಬರಬೇಕು, ಟ್ರಾನ್ಸ್ಪರೆಂಟ್ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು. ಇನ್ನ ಹತ್ತು ವರ್ಷಗಳಿಂದ ಇದನ್ನು ತಡೆಗಟ್ಟಬೇಕು, ವಯೋಮಿತಿ ಸಡಲಿಕೆ ಮಾಡಬೇಕು. ಇನ್ನ ಪೊಲೀಸ್ದು ಎಲ್ಲಾ ಕಡೆ ಒಂದು ಬಹಳ ಪ್ರಮುಖವಾದಂತ ಬೇಡಿಕೆ ತಗೊಂಡೇವಿ. ಅವರಿಗೆ ಮೂವತ್ತ್ ಮೂರು ಎಸ್ ಸಿ ಎಸ್ ಟಿ ವಯಸ್ಸು, ಉಳಿದವರಿಗೆ ಮೂವತ್ತು ವರ್ಷ. ಇದನ್ನು ಸರ್ಕಾರ ಬರೀ ಮೂರು ವರ್ಷ ಮಾಡತ್ತಾರ, ಇದನ್ನ ಈ ಏಜ್ ಅನ್ನು ಅನೌನ್ಸ್ ಮಾಡಬೇಕು ಅಂತೇಳಿ ಹೋಮ್ ಮಿನಿಸ್ಟರ್ಗೆ ಈಗಾಗಲೇ ಮೆಮೊರಂಡಮ್ ಕೊಟ್ಟೇವಿ. ಸೊ ಇನ್ನೂ ಮುಂಬರುವ ದಿನಗಳಲ್ಲಿ ಈ ಹೋರಾಟ ಚಳುವಳಿಯನ್ನ ಹಂತ ಹಂತವಾಗಿ ಬಹಳ ಪ್ರಬಲವಾಗಿ ನಾವು ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯನ್ನು ಬೆಳೆಸ್ತಾ ಇದೀವಿ. ಇಲ್ಲಿ ಬಂದವರು ಎಲ್ಲರೂ ಕೂಡ ಒಂದು ಕ್ರಾಂತಿಕಾರಿ ವಿಚಾರಗಳನ್ನು ಮೈಗೂಡಿಸ್ಕೊಂಡಂತವ್ರು. ತಾವು ಲೈಬ್ರರಿಗಳನ್ನು ಬಿಟ್ಟು ಒಂದ್ ತಾಸ ಎರಡು ತಾಸ ಇವತ್ತು ಅನ್ಯಾಯ ಅಸತ್ಯದ ವಿರುದ್ಧ ಧ್ವನಿ ಆಗ್ಬೇಕು ಅಂತೇಳಿ ಗಟ್ಟಿ ಬಂದಂತ ಎಲ್ಲಾ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಕ್ರಾಂತಿಕಾರಿ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೇನೆ.
ನೊಂದ ಬೆಂದ ವಿದ್ಯಾರ್ಥಿಗಳ ಒಂದು ಕಷ್ಟವನ್ನು ತೋಡ್ಕೊಳ್ಳಲು ಇಚ್ಛಾಪಡ್ತಾ ಇದ್ದೇನೆ. ಇವತ್ತಿನ ದಿವಸ ಕಾಲ್ಫಾರ್ಮ್ ಇಲ್ಲದೆ ಸುಮಾರು ಹತ್ತು ವರ್ಷಗಳ ಕಾಲ ಈಗ ತಾನೇ ನಮ್ಮ ಸರ್ ಮಾತಾಡಿದ್ರು. ಹಾಗೆ ಎರಡು ವರ್ಷ ವಿಳಂಬ ಬಿಟ್ಟಿದ್ರು. ಅಂದರೆ ಮೊನ್ನೆ ತಾನೇ ಆಯೋಗ ಜಾರಿ ಆದ ನಂತರ ಕರಿತೀವಂತ ಹೇಳಿ ಅದನ್ನು ಮುಂದುವಡಿಸಿದ್ರು. ಸುಮಾರು ಒಂದು ವರ್ಷ ಮೀರಿ ಕಾಲವನ್ನು ಆ ಆ ವಿಷಯಕ್ಕೆ ಗತಿಸಿ ಹೋಯಿತು. ಆ ವಿಚಾರದಲ್ಲಿ ಹಳ್ಳಿಯಿಂದ ಬಡ ವಿದ್ಯಾರ್ಥಿಗಳು ಈ ಜಿಲ್ಲಾ ಮಟ್ಟದ ಹಂತದಲ್ಲಿ ಬಂದು ಒಂದು ರೂಮ್ ಮಾಡಿಕೊಂಡು ಆ ರೂಮಿಗೆ ಸುಮಾರು ಇಲ್ಲಿ ಒಂದು ಒಂದು ವಿದ್ಯಾರ್ಥಿ ಆ ರೂಮ್ನಲ್ಲಿ ಇರಬೇಕಾದ್ರೆ ಹನ್ನೆರಡು ನೂರು ರೂಪಾಯಿ ಇದೆ. ಹಾಗೆ ಒಂದು ಖಾನಾವಳಿ ಮೆಸ್ ಮಾಡಬೇಕಾಗಿತ್ತಂತಂದ್ರೆ ಎರಡು ಸಾವಿರ ರೂಪಾಯಿ ಇದೆ. ಜೊತೆಗೆ ಲೈಬ್ರರಿಯಲ್ಲಿ ಕೂತ್ಕೊಂಡು ಓದ್ಬೇಕಾಗಿತ್ತಂದ್ರ ಅದಕ್ಕೆ ಆರ್ನೂರು ರೂಪಾಯಿ ಇದೆ. ಬಂಧುಗಳೇ, ವಿಚಾರ ಮಾಡಿ, ಒಬ್ಬ ವಿದ್ಯಾರ್ಥಿಯ ಖರ್ಚಿದು ನಾ ಹೇಳ್ತಾ ಇರೋದು ಸುಮಾರು ಹತ್ತು ಸಾವಿರ ಒಂದು ತಿಂಗಳಿಗೆ ಖರ್ಚು ಬರ್ತಾ ಇದೆ. ಒಂದು ವರ್ಷ ಬಿಡಿ ಲೈಬ್ರರಿಯಲ್ಲಿ ಕೂತ್ಕೊಂಡು ಕಣ್ಣೀರು ಹಾಕಿ ಓದುತ್ತಾ ತಂದೆ ತಾಯಿಗಳು ನನ್ನ ಮಗ ಏನಾದ್ರೂ ಒಂದು ಉನ್ನತ I S officer ಆಗ್ಬೋದು, ಪೊಲೀಸ್ ಆಗ್ಬೋದು, ಯಾವ್ದಾದ್ರು ಒಂದು ಇಲಾಖೆಯಲ್ಲಿ ಒಂದು ಗೌರ್ಮೆಂಟ್ ಜಾಬನ್ನು ತೆಗೆದುಕೊಂಡು ಬರ್ತಾನಂತ ನಿರೀಕ್ಷೆಯನ್ನು ಕಾಯ್ತಾ ಇದ್ದಾರೆ. ಅವರು ಅಲ್ಲಿ ಮನೆಯಲ್ಲಿ ಕೂಲಿನ ಅಲ್ಲಿ ಮಾಡ್ತಾ ದುಡ್ಡು ಮಗುವಿಗೆ ಕಳಿಸ್ತಾ ಕಣ್ಣೀರ ಅವರು ಅಲ್ಲಿ ಹಾಕ್ತಾ ಇದ್ರ ಇಲ್ಲಿ ಲೈಬ್ರರಿಯಲ್ಲಿ ಕೂತ್ಕೊಂಡು ಹಿಂದೆ ಕರೀತಾರೆ, ನಾಳೆ ಕರೀತಾರೆ ಅಂತೇಳಿ ವಿದ್ಯಾರ್ಥಿಗಳು ಕಣ್ಣೀರು ಹಾಕ್ತಾ ಸರ್ಕಾರಕ್ಕೆ ಶಾಪ ಹಾಕ್ತಾ ಓದ್ತಾ ಇದ್ದಾರೆ. ಬಂಧುಗಳೇ, ಈಗ ತಾನೇ ನಮ್ಮ ಸರ್ ಹೇಳಿದ ಹಾಗೆ ಒಂದು ಅಪ್ಲಿಕೇಶನ್ ಕ ನೀವೇನಾದ್ರೂ ಕರೆದು ಕೆ ಇ ಬಿ ಕರೆದ್ರಿ ಮೂರು ಸಾವಿರ ರೂಪಾಯಿ ಹಾಕ್ಬೇಕಾಗ್ತದೆ. ಡಿವೈಡೇಷನ್ ಮಾಡಿ ಒಂದೊಂದು ಇಲಾಖೆಯಲ್ಲಿ ಬೇರೆ ಬೇರೆ ನಾವು ಏನಾದರೂ ಅಪ್ಲೈ ಮಾಡ್ಬೇಕಾಗಿತ್ತು ಅಂತಂದ್ರ ನಾವು ಡಿ ಡಿ ಕಟ್ಟಿ ಅದನ್ನ ಫೀಸ್ ಕಟ್ಬೇಕಾಗಿತ್ತಂದ್ರ ಮೂರುವರೆ ಸಾವಿರ ರೂಪಾಯಿ ಬರ್ತಾ ಇದೆ. ಈಗ ವರ್ಷ ಬಿಡಿ ಕೂತು ಓದಿದ ಲಾಸ ಮತ್ತು ಏಜ ತಾವು ಕೂಡ ಸರ್ಕಾರದ ಗಮನದಲ್ಲಿ ಮೊನ್ನೆ ತಾನೇ ತಂದಿದ್ದೇವೆ, ಏಜ ಚಳಿಕೆ ಮಾಡಬೇಕು. ಈಗ ದಿಢೀರ್ನೆ ಈಗ ಎರಡೂವರೆ ಲಕ್ಷ ಹೆಚ್ಚಿರ್ತಕ್ಕಂಥ ಹುದ್ದೆಗಳನ್ನ ಬೇಗನೆ ಸೃಷ್ಟಿ ಮಾಡಿ ಕಾಲ್ಫಾರ್ ಮಾಡಬೇಕು. ಲಕ್ಷಾಂತರ ವಿದ್ಯಾರ್ಥಿಗಳು ಈ ಹಳ್ಳಿಯಿಂದ ಈ ಜಿಲ್ಲಾ ಮಟ್ಟದಲ್ಲಿ ಓದ್ತಾ ಇದ್ದಾರೆ. ಈ ಇಡೀ ರಾಜ್ಯ ತುಂಬ ಅವರವರು ಒಂದು ಧಾರವಾಡದಲ್ಲಿ ಆಗಿರ್ಬೋದು, ಅವರ ಮನೆಯಲ್ಲಿ ಆಗಿರ್ಬೋದು, ಕಷ್ಟಕರ ಇರ್ತಕ್ಕಂಥ ಬಡ ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳು ಕೂಡ ಮನೆಯಲ್ಲಿ ಓದ್ತಾ ಇದ್ದಾರೆ. ಇವತ್ತು ಲೈಬ್ರರಿ ಮಾಡಿ ಕಷ್ಟದ ಗ್ರಾಮೀಣ ಮಟ್ಟದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಕುಂತು ಓದುತ್ತಾ ತಮ್ಮ ಅಳಲನ್ನು ತೋಡಿಕೊಳ್ತಾ ಇದ್ದಾರೆ. ಸರ್ಕಾರ ತಕ್ಷಣವೇ ಆ ವಿದ್ಯಾರ್ಥಿಗಳ ಕಡೆ ಗಮನ ಹರಿಸಿ ಎಲ್ಲ ಇಲಾಖೆಯಲ್ಲಿ ಖಾಲಿ ಇದ್ದ ಹುದ್ದೆಗಳನ್ನು ಕರೆದು ಭರ್ತಿ ಮಾಡ್ಬೇಕಂತೇಳಿ ನಾ ವಿದ್ಯಾರ್ಥಿ ಯೂತದಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ತಾನೇ ಕೆ ಇ ಅಲ್ಲಿ ಕಡಿಮೆ ಮಾಡಿ ಮತ್ತೆ ಕಾಲಾವಕಾಶ ಡೇಟ್ ಕೊಟ್ಟು ಅದನ್ನ ಅಪ್ಲಿಕೇಶನ್ ಹಾಕ್ಲಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ಅದು ದಿಢೀರ್ನೆ ಫೀಸ್ ಕಡಿಮೆ ಮಾಡ್ಬೇಕಂತ ಹೇಳಿ ನಮ್ಮ ಬಾಗೇವಾಡಿ ಸರ್ ಒಂದು ಯೂತ್ ಟೀಮಿನಿಂದ ನಾನು ಕೂಡ ಜಿಲ್ಲಾಧ್ಯಕ್ಷ ಇದ್ದೇನೆ ಇಲ್ಲಿ. ಅದಕ್ಕಾಗಿ ಆ ವಿದ್ಯಾರ್ಥಿ ಜೀವನವನ್ನು ಕಳೆದು ಬಂದಿದ್ದೇನೆ. ನಮ್ಮ ತೇಲಿ ಗುರುಗಳ ಅಕಾಡೆಮಿ ಮಾಡಿದ್ದೀವಿ, ಅಲ್ಲಿ ಎಷ್ಟು ಜನ ಓದ್ತಾ ಇದ್ದಾರೆ, ಎಷ್ಟು ಮಕ್ಕಳು ನಮ್ಮ ಅಕಾಡೆಮಿಯಲ್ಲಿ ಕಷ್ಟ ಅನುಭವಿಸಿದ್ದಾರೆ ಅಂದರೆ ನಮ್ಗೆ ಅದು ನೋವು ಆ ಹಂತದಲ್ಲಿದ್ದು ನಾವು ಅನುಭವಿಸಿ ಬಂದಿದ್ದೇವೆ. ಇಲ್ಲಿ ಬಾಗೇವಾಡಿ ಸರು ಪ್ರತಿ ಕ್ಷಣದಲ್ಲಿ ವಿದ್ಯಾರ್ಥಿಗಳಿಂದ ಪಾರದರ್ಶಕ ನಡಿಬಾರ್ದು, ಯಾವುದೇ ರೀತಿಯಿಂದ ಸ್ಪಷ್ಟತೆಯಿಂದ ಎಕ್ಸಾಮನ್ನು ನಡೆಸಬೇಕು, ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕು. ಜಿಲ್ಲೆಯಿಂದ ಇವತ್ತು ರಾಜ್ಯಕ್ಕೆ ಹೋಗಿ ಎಕ್ಸಾಮ್ ಬರೆದ್ರು ಕೂಡ ಅವರಿಗೊಂದು ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆ, ಬಸ್ ಫೀಸ್ ವ್ಯವಸ್ಥೆ. ಸಂಘ ವಿಜಯಪುರ ಜಿಲ್ಲಾ.
यहाँ पर पढ़ रहे हैं, उनकी फीस ज़्यादा किए हैं, यानी तीन हज़ार से चार हज़ार तक फीस किए हैं। ये पोराट लेकर हमारे सिद्धलिंग बागेवाड़ी सर वो सब जने आए हैं। इनकी मांग पूरी करना सरकार, क्योंकि ये साढ़े तीन से चार हज़ार भरने की ताकत के बच्चे नहीं हैं और ये यहाँ पर खाने का भी अभी बताया कि खाना कहीं पे भी मिलता रहा तो वहाँ जाके खाना खा के you know bus stand में ज़िंदगी करना पड़ता है। इसके लिए सरकार जल्द से जल्द इनकी पुकार सुनना बोल के मेरा अनुरोध है। मेरा नाम अकरम माशालकर।
ವಿದ್ಯಾರ್ಥಿ ಯೂತ್ದ ಬೇಡಿಕೆ ಅಂದ್ರೆ ಕೆಇಯಲ್ಲಿ ಹೆಚ್ಚಳ ಕಾಲ್ಫಾರ್ಮ್ ಆಗಿರ್ತಕ್ಕಂಥವನ್ನ.
ಬರ್ರಿ ಹೇಳ್ರಿ
Sir okay.
Sanju.